ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ಬೆಳಿಗ್ಗೆಯಿಂದ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಸ್ವಲ್ಪ ಎದ್ದಾಗ ಲೇಟ್ ಆಗಿತ್ತು, ಯಾಕಂದರೆ ಇವತ್ತು ಮಕ್ಕಳಿಗೆಲ್ಲ ರಜಾ ಇದ್ದಿದ್ರಿಂದ ನಾನು ಲೇಟಾಗಿ ಎದ್ಬಿಟ್ಟು ಒಂದು ಸ್ವಲ್ಪ ಕೆಲಸ ಎಲ್ಲ ಮಾಡ್ಕೊತಾ ಇದ್ದೀನಿ. ಮೊದಲು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಟ್ಬಿಡೋಣ ಅಂತ ಬ್ರೇಕ್ಫಾಸ್ಟ್ ರೆಡಿ ಮಾಡ್ಕೊತಾ ಇದ್ದೆ. ಬ್ರೇಕ್ಫಾಸ್ಟಿಗೆ ಪೂರಿ ಮಾಡಮ್ಮ, ತುಂಬ ದಿನ ಆಗಿದೆ ಅಂತ ಕೇಳ್ತಾ ಇದ್ರು. ಅದಕ್ಕೋಸ್ಕರ ಪೂರಿ ಮಾಡೋಣ ಅಂತ ನಾನು ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಗೋಧಿ ಹಿಟ್ಟು, ಒಂದು ಸ್ವಲ್ಪ ಮೈದಾ ಎರಡು ಮಿಕ್ಸ್ ಮಾಡಿ ಮಾಡೋಣ ಅಂತ. ಯಾಕಂದ್ರೆ ಹಬ್ಬಕ್ಕೆ ತಿಂಡಿ ಮಾಡೋಕ್ಕೆ ಅಂದ್ಬಿಟ್ಟು ನಾನು ಮೈದಾನ ಎರಡು ಕೆ ಜಿ ತೊಗೊಂಬಂದ್ಬಿಟ್ಟಿದ್ದೆ. ಆದರೆ ಏನಾಯ್ತಂದ್ರೆ ಮಾಡೋಕ್ಕೆ ನನಗೆ ಟೈಮೇ ಸಾಕಾಗಲಿಲ್ಲ. ನನಗೆ ಆ ಟೈಮಲ್ಲಿ ಊರಿಗೆ ಕೂಡ ಹೋಗ್ಬೇಕಾಗಿ ಬಂತು. ಅದಕ್ಕೋಸ್ಕರ ಅದೆಲ್ಲ ಉಳಿದ್ಕೊಂಡ್ಬಿಟ್ಟಿದೆಯಲ್ಲ, ಅದು ಹಾಗೂ ಖಾಲಿ ಮಾಡ್ದಂಗೆ ಆಗುತ್ತೆ. ತುಂಬ ದಿನ ಆದರೆ ಹುಳ ಕೂಡ ಆಗ್ಬಿಟ್ಟು ವೇಸ್ಟ್ ಆಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಮಾಡ್ತಾ ಇದ್ದೀನಿ. ಮಸಾಲ ಪೂರಿ ಮಾಡೋಣ ಅಂತ ಮಾಡ್ತಿದ್ದೆ. ಮಸಾಲ ಪೂರಿ ಮಾಡೋಕ್ಕೆ ಅಜ್ವೈನ್ ಹಾಕೊಬೋದು ನೀವು, ಕಸ್ತೂರಿ ಮೇಥಿ, ಉಪ್ಪು, ಸ್ವಲ್ಪ ಎಣ್ಣೆ ಎಲ್ಲ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ಇಷ್ಟಪಡ್ತಾರೆ. ಆ ಮೊದಲಾಗಿದ್ದಿದ್ರೆ ನನ್ನ ದೊಡ್ಡ ಮಗಳು ತುಂಬಾನೇ ಇಷ್ಟಪಡೋಳು. ಅಲ್ಲಿ ಇದ್ದಿದ್ರಿಂದ ಆ ಥರ ಐಟಮ್ಸೇ ಇಷ್ಟಪಡೋಳು. ಪೂರಿ, ಪರೋಟ, ಚಪಾತಿ ಆ ಥರದೇ ಬೇಕು ಅಂತ ಕೇಳೋಳು ಯಾವಾಗ್ಲೂ. ಇವಾಗ ಒಂದ್ ಸ್ವಲ್ಪ ಕಡಿಮೆ ಮಾಡಿದ್ದಾಳೆ. ಎಣ್ಣೆ ಅಮ್ಮ ಬೇಡ ಅಂತಾಳೆ. ಅವಳು ಸ್ಪೋರ್ಟ್ಸಿಗೆಲ್ಲ ಹೋಗ್ತಾ ಇದ್ಲಲ್ಲ, ಆ ಅವಾಗಿಂದ ಜಾಸ್ತಿ ತಿನ್ನಕ್ ಹೋಗಲ್ಲ ಪೂರಿ ಗೀರಿ ಎಲ್ಲ, ಬೇಡಮ್ಮ ಅಂತ ಹೇಳ್ತಾಳೆ. ಯಾವಾಗಾರು ಅಪರೂಪಕ್ಕೆ ಮಾಡಿದ್ರೆ. ಆಮೇಲೆ ನನ್ನ ತಂಗಿ ಕೂಡ ಹೇಳ್ತಾ ಇರ್ತಾರೆ, ಶಿಗಿ ಇವತ್ತು ಅಮ್ಮ ಪೂರಿ ಮಾಡಿದ್ರು ಗೊತ್ತಾ, ಎಷ್ಟೊಂದ್ ದಿನ ಆಗಿತ್ತು ನಮ್ಮನೆ ಪೂರಿ ಮಾಡಿ, ಮಾಡೇ ಇಲ್ಲ, ಮಾಡೇ ಇರ್ಲಿಲ್ಲ ಅಂತ ಕೂಡ ಹೇಳ್ತಾ ಇರ್ತಾರೆ ಅವಳಿಗೆ ಕೂಡ. ನಾನ್ ಮಾಡೋ ಪೂರಿ ಅಂದ್ರೆ ಎಲ್ರಿಗೂ ಇಷ್ಟ ಆಗುತ್ತೆ. ಆ ಯಾವಾಗ್ಲೂ ಮಾಡು, ನನ್ನ ತಂಗಿನೂ ಅಷ್ಟೇ ಬಂದ್ರೆ ಪೂರಿ ಮಾಡ್ಕೊಡು ಅಂತ ಹೇಳ್ತಾಳೆ. ಅವಳಿಗೂ ಪೂರಿ ಅಷ್ಟೊಂದ್ ಮಾಡಕ್ ಬರಲ್ಲ. ಹ್ಮ್ ನನ್ನ ತಂಗಿ ಟೊಮೊಟೊ ಗೊಜ್ಜು ಮಾಡ್ತಾಳೆ, ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ ನಾನು ಇದುವರೆಗೂ ನಾನು ಟ್ರೈ ಮಾಡಿದ್ರು ಅಷ್ಟು ಚೆನ್ನಾಗಿ ಮಾಡಕ್ಕಾಗಿಲ್ಲ ನನ್ಗೆ. ಎಷ್ಟೇ ನೋಡ್ಕೊಂಡ್ರು ಅವಳು ಮಾಡ್ಬೇಕಾದ್ರೆ ನೋಡ್ಕೊಂತೀನಿ ನಾನು, ಹ್ಮ್ ಆದ್ರೂನು ಕೂಡ ನನಗೆ ಮಾಡಕ್ಕೆ ಆ ತರ ಆಗಿಲ್ಲ ಇನ್ನ. ಪೂರಿ ಮಾಡುವಾಗ ಒಂದ್ ಸ್ವಲ್ಪ ಸ್ವಲ್ಪನೇ ನೀರ್ ಹಾಕೊಂಡು ನಿಧಾನ ಕಲ್ಸ್ಕೊಬೇಕು. ಯಾಕಂದ್ರೆ ಅದು ತೆಳ್ಳಗಾಗ್ಬಿಟ್ರೆ, ಚಪಾತಿ ಹಿಟ್ ತರ ಆಗ್ಬಿಟ್ರೆ ಪೂರಿ ಉಬ್ಬ ಬರಲ್ಲ. ಅದಕ್ಕೆ ಉಬ್ಬಿ ಬರುತ್ತಲ್ಲ ಎಣ್ಣೆಗೆ ಹಾಕಿದ ತಕ್ಷಣ, ಆ ತರ ಬರಲ್ಲ. ಪೂರಿ ಎಷ್ಟು ಟೈಟ್ ಆಗಿರುತ್ತೆ ಅಷ್ಟು ಚೆನ್ನಾಗಿ ಬರುತ್ತೆ ಪೂರಿ ಅಂತಾನೆ ಹೇಳ್ಬೋದು. ನಾನು ಈಗ ಒಂದ್ ಸ್ವಲ್ಪ ಸ್ವಲ್ಪನೇ ಒಂದ್ ಸ್ವಲ್ಪ ನೀರ್ ಜಾಸ್ತಿ ಆಗ್ಬಿಟ್ಟಿದೆ. ಇನ್ನ ಗಟ್ಟಿಯಾಗಿರ್ಬೇಕು ಫ್ರೆಂಡ್ಸ್. ಹಿಂಗೆ ಕಟ್ ಮಾಡಿದ್ರೆ ಈ ತರ ಬರ್ಬೇಕು, ಆ ತರ ಫುಲ್ಲು ಟೈಟ್ ಆಗಿ ಮಾಡ್ಬೇಕು. ಆ ನಮ್ಮ ಫ್ರೆಂಡ್ಸ್ ಹೇಳ್ಕೊಟ್ಟಿರೋದು ನನಗೂ ಗೊತ್ತಿರ್ಲಿಲ್ಲ. ನಾನಂತೂ ಅಡ್ಗೆಲಿ ಸ್ವಲ್ಪ ನನ್ ಮದ್ವೆಗಿಂತ ಮುಂಚೆ ನಂಗೆ ಏನು ಬರ್ತಾನೆ ಇರ್ಲಿಲ್ಲ. ಸ್ವಲ್ಪ ಅನ್ನ ಗಿನ್ನ ಮಾಡ್ಕೊಳ್ಳಿನಿ ಅಷ್ಟೇ, ಅನ್ನ ಕಲ್ತ್ಕೊಂಡಿದ್ನೆ ಅನ್ಸುತ್ತೆ ಅಷ್ಟೇ, ಏನು ಬರ್ತಿರ್ಲಿಲ್ಲ. ಇವಾಗಾದ್ರೆ ಎಲ್ಲ ಮಾಡ್ತೀನಿ. ಆ ಇವಾಗ ಏನ್ ಬರ್ಲಿಲ್ಲ ಅಂತ ಅಂದ್ರೂನು ಯೂಟ್ಯೂಬ್ ಇದೆ, ಎಲ್ಲ ಏನೇ ಸರ್ಚ್ ಮಾಡಿದ್ರು ಬರುತ್ತೆ. ಏನ್ ಮಾಡೋದ್ ಹೆಂಗೆ ಅಂತ ಅಂದ್ರೂ ಬಂದ್ಬಿಡುತ್ತೆ ಯೂಟ್ಯೂಬಲ್ಲಿ.
ನೋಡ್ಕೊಂಡು ಕೂಡ ಮಾಡ್ಬಿಡ್ಬೋದು. ಅದಕ್ಕೆ ಪನ್ನೀರ್ ತಗೊಂಬಂದಿದ್ದೆ, ಅದನ್ನ ಕೂಡ ಮಾಡಿರ್ಲಿಲ್ಲ. ಅದಕ್ಕೋಸ್ಕರ ಪನ್ನೀರು ಮತ್ತೆ ಮಟರ್ ಕೂಡ ಇತ್ತು, ಬಟಾಣಿ ಕೂಡ ಇತ್ತು, ಹಸಿ ಬಟಾಣಿ, ಅದನ್ನೆಲ್ಲ ಹಾಕ್ಬಿಟ್ಟು ಪನ್ನೀರ್ ಮಸಾಲ ಮಾಡ್ಬಿಡೋಣ, ಚೆನ್ನಾಗಿರುತ್ತೆ ಟೇಸ್ಟು ಎರಡು ಕಾಂಬಿನೇಷನ್ ಅಂದ್ಬಿಟ್ಟು ಅದನ್ನೇ ಮಾಡಿದೆ. ಅವಳು ಜಾಸ್ತಿ ಪೂರಿ ಮಾಡಿದಾಗ ಪನ್ನೀರ್ಗಿಂತ ಚೋಲ ಕೇಳ್ತಾಳೆ. ಅದೇ ನಾನು ಚೋಲ ಎಲ್ಲ ರಾತ್ರಿನೇ ನೆನೆ ಅದಕ್ಕೋಸ್ಕರ ಮಾಡಿರ್ಲಿಲ್ಲ. ಅಂದ್ರೆ ನಮ್ಗೆ ಇವತ್ತೇನೆ ಒಂದು ಬಿಗ್ ಸರ್ಪ್ರೈಸ್ ಅನ್ನಿಸ್ತು. ಯಾಕಂದ್ರೆ ಆ ನೋಡಿ ಲಾಸ್ಟ್ ಅಲ್ಲಿ ನಿಮ್ಗೇನೆ ಗೊತ್ತಾಗುತ್ತೆ. ಪೂರಿ ಕೂಡ ಮಾಡ್ಕೊಟ್ಟೆ. ಆ ಸ್ಕೂಲ್ ಇಲ್ಲ ಅಂದ್ರೆ ಒಂದ್ ಸ್ವಲ್ಪ ನಿಧಾನಕ್ಕಾದ್ರೂ ಮಾಡ್ಕೊಂಡ್ಬಿಡ್ಬೋದು, ಏನು ಕೆಲ್ಸಗಳೆಲ್ಲ ಅಷ್ಟೊಂದೇನ್ ತಲೆ ಕೆಡಿಸ್ಕೊಳ್ಳಲ್ಲ. ಸ್ಕೂಲ್ ಇದ್ರೆ ಅಂತೂ ಅವ್ರಿಗೆ ಏಯ್ಟ್ ಏಯ್ಟ್ ಫಿಫ್ಟೀನ್ ಅಷ್ಟರಲ್ಲಿ ನನ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಅವರಿಗೂ ಕೂಡ ರೆಡಿ ಮಾಡಿ ಬಾಕ್ಸ್ ಕೂಡ ಎಲ್ಲ ಪ್ರಿಪೇರ್ ಮಾಡಿ ಇಟ್ಬಿಟ್ಟಿರ್ಬೇಕಾಗುತ್ತೆ. ಯಾಕಂದ್ರೆ ಅವರು ಹೋಗ್ತಾರೆ ಏಯ್ಟ್ ತರ್ಟಿ ಅಷ್ಟಲ್ಲೆಲ್ಲ ಹೋಗ್ಬಿಡ್ತಾರೆ. ನಾವೇ ಡ್ರಾಪ್ ಮಾಡೋದ್ರಿಂದ ನಮ್ ಚಿಕ್ಕ ಮಕ್ಳನ್ನೆಲ್ಲ ಏಯ್ಟ್ ಫಾರ್ಟಿ ಫೈವ್ಗೆಲ್ಲ ಕರ್ಕೊಂಡು ಹೋಗ್ತೀವಿ. ಇವಳು ಮಾತ್ರ ಏಯ್ಟ್ ತರ್ಟಿಗೆಲ್ಲ ರೆಡಿಯಾಗಿ ನಿಂತಿರ್ಬೇಕು. ಅದಕ್ಕೋಸ್ಕರ ಅವಳು ಟ್ಯೂಷನಿಗೆ ಕೂಡ ಹೋಗಿರೋದ್ರಿಂದ ರೆಡಿಯಾಗಿ ಹೋಗಿರ್ತಾಳೆ. ಮತ್ತೆ ಬಂದ್ಬಿಟ್ಟು ತಲೆ ಎಲ್ಲ ಬಾಚ್ಕೊಂಡು ತಿಂಡಿ ತಿಂದ್ಬಿಟ್ಟು ರೆಡಿ ಅಷ್ಟ್ ರೆಡಿಯಾಗಿ ಹೋಗೋದಿರುತ್ತೆ ಅಷ್ಟೇ. ಡೈಲಿ ವ್ಲಾಗ್ ಮಾಡಿ ತುಂಬಾನೇ ದಿನ ಆಯ್ತು. ಬರೀ ಆ ಕಡೆ ಈ ಕಡೆ ಹೊರಗಡೆ ಹೋಗೋದು, ಅಲ್ಲಿ ಹೋಗೋದು, ಇಲ್ಲಿ ಹೋಗೋದು, ಅದೇ ವ್ಲಾಗ್ನ ಹಾಕ್ತಾ ಇದ್ದೆ. ಆ ನೋಡೋಣ ಇವತ್ತು ಡೈಲಿ ವ್ಲಾಗ್ ಮಾಡ್ಕೊಳ್ಳೋಣ ಡೈಲಿ ವ್ಲಾಗ್ನ ಅಂತ ಮಾಡ್ಕೊಂತಾ ಇದ್ದೆ. ಹ್ಮ್ ಅಷ್ಟರಲ್ಲಿ ಮತ್ತೆ ಇವತ್ತು ಕೂಡ ಹೊರಗಡೆ ಹೋಗ್ತೀವಿ. ಆ ನನ್ ತಂಗಿ ಬಂದ್ಬಿಡ್ತಾಳೆ, ನಮಗ್ ಹೇಳೇ ಇಲ್ಲ, ನಮ್ಗೊಂದ್ ಸ್ವಲ್ಪನೂ ಅಂದಾಜೇ ಇಲ್ಲ ಅವಳು ಇವತ್ ಬರ್ತಾಳೆ ಅಂತ. ಅವರಿಗೂ ಕೂಡ ತ್ರೀ ಡೇಸ್ ರಜಾ ಇತ್ತು. ಮತ್ತೆ ನಾನು ಆ ಎಲಿಫೆಂಟ್ ವಿಡಿಯೋ ಹಾಕಿದ್ದೆ ಅಲ್ವಾ ಹೋದ್ ವಿಡಿಯೋ, ಅದನ್ನ ನೋಡ್ಬಿಟ್ಟು ತಂಗಿ ಪಾಪು ಇಲ್ಲ ದೊಡ್ಡಮ್ಮ ಎಲ್ಲ ಎಲಿಫೆಂಟ್ ನೋಡಕ್ ಹೋಗಿದ್ದಾರೆ, ಅಣ್ಣ ಎಲ್ಲ ಹೋಗಿದ್ದಾರೆ, ನಾನು ಹೋಗ್ಬೇಕು ಅಂತ ಹಠ ಮಾಡದ್ಲಂತೆ. ಅದಕ್ಕೋಸ್ಕರ ಕರ್ಕೊಂಡ್ ಬಂದಿದ್ದಾರೆ. ಅವಳು ರೆಡಿಯಾಗಿ ಎಲ್ಲ ಹೊರಗಡೆ ಹೋಗ್ತಿದ್ದಾರೆ ಅಂತ ಅನ್ಕೊಂಡೆ. ಅವಳು ಫೋನ್ ಮಾಡಿದ್ಲು ನಮ್ಗೆ, ಹ್ಮ್ ಹೊರಗಡೆ ಹೋಗ್ತಿದೀವಿ ಎಲ್ಲೋ ಅಂತ. ಆದ್ರೆ ನನಗೆ ಅನ್ನಿಸ್ತು ಆ ಮೈಸೂರಿಗೆನೆ ಬರ್ತಿದ್ದೀರೇನೆ ಅಂತ ಅಂದೆ. ಆದ್ರೂ ನೋಡಿ ಇಲ್ಲ ಇಲ್ಲ ಕಣೆ, ಅಲ್ಲಿಗೇನು ಬರೋಣ ಇವಾಗ, ಇಲ್ಲೇ ಎಲ್ಲೋ ಹೊರಗಡೆ ಹೋಗ್ತಾ ಇದೀವಿ, ಮನೇಲಿ ಏನು ಸುಮ್ನೆ ಇರೋದ್ ಅಂದ್ಬಿಟ್ಟು ಅಂತ ಹೇಳ್ತಾ ಇದ್ಲು. ಹೌದಾ ಅನ್ಕೊಂಡ್ ನಾವು ಸುಮ್ನೆ ಆದ್ವಿ. ಹೊರಗಡೆ ಹೋಗಿದ್ದಾಳಲ್ಲ ಅಂತ ನಾನು ಸಂಜೆವರೆಗೂ ಫೋನೇ ಮಾಡಕ್ ಹೋಗ್ಲಿಲ್ಲ. ಪಾಪ ಅವ್ರು ಬಂದಿದ್ದಾರೆ ಇಲ್ಲಿಗೆ. ಆ ಅಷ್ಟ್ರಲ್ಲಿ ನನ್ನ ಮಗಳಿಗೆ ಟ್ಯೂಷನ್ ಇತ್ತು ಫೋರ್ ಓ ಕ್ಲಾಕಿಗೆ. ಅವರು ತ್ರೀ ಫಾರ್ಟಿ ಫೈವ್ ಎಲ್ಲ ಹೊರ ಹೊರಗಡೆ ಹೋದ್ರು ಕರ್ಕೊಂಡ್ ಹೋಗೋಕೆ ಅಂದ್ಬಿಟ್ಟು ನಮ್ಮ ಮನೆಯವ್ರು ಕರ್ಕೊಂಡ್ ಹೋಗಕ್ ಹೋದ್ರು. ಅಲ್ಲಿ ನೋಡಿದ್ರೆ ಆಟೋ ಇಳೀತಿದ್ದಾರೆ. ಏನಂತ ನನ್ ಮಗಳಿದ್ದಾಳಲ್ಲ ದೊಡ್ಡ ಮಗಳು, ಅವಳು ಕಿರ್ಚ್ಬಿಟ್ಲು. ಏನಕ್ಕೆ ಹಿಂಗ್ ಕಿರ್ಚ್ತಿದ್ದಾಳೆ ಅಂತ ಅಂದ್ರೆ ಅವ್ರು ನೋಡಿದ್ರೆ ಚಿಕ್ಕಿ ಬಂದಿದ್ದಾಳೆ ಅಂತ ಕಿರ್ಚ್ತಿದ್ದಾಳೆ. ನಾನ್ ಅನ್ಕೊಂಡ್ಬಿಟ್ಟೆ ಎಲ್ಲೋ ಬಿದ್ಗಿದ್ರೇನಪ್ಪ ಅದಕ್ಕೆ ಹಿಂಗ್ ಕಿರ್ಚ್ತಿದಾರ ಅಂತ. ಹೊರಗಡೆ ಹೋದೆ ಹೋದೆ ಅಷ್ಟ್ರಲ್ಲಿ ಬಂದಿದ್ರು ನನ್ನ ತಂಗಿಯವರು. ಸಖತ್ ಖುಷಿ ಆಯ್ತು. ಮುದಮ್ಮ ಅಂತೂ ಮೈಸೂರಿಗೆ ಬರಕಂದ್ರೆ ಸಖತ್ ಖುಷಿ ಪಡ್ತಾಳೆ, ಸಖತ್ ಅಂದ್ರೆ ಸಖತ್ ಖುಷಿ ಪಡ್ತಾಳೆ. ಆ ಅದಾದ್ಮೇಲೆ ನಾನು ಪೂಜೆ ಕೂಡ ಮಾಡ್ಕೊಂಡೆ, ಬೆಳಿಗ್ಗೆನೆ ಪೂಜೆ ಮಾಡ್ಬಿಡೋಣ ಅಂದ್ಬಿಟ್ಟು. ಅವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಡೋಣ ಅಂತ.
ಮಾಡ್ಕೊಂಡೆ ವಾರ ಎಲ್ಲ. ಆದ್ರೆ ವಿಡಿಯೋಸ್ ಎಲ್ಲ ಸ್ವಲ್ಪ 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 ತಗೊಂತೀನಿ ಮಧ್ಯೆ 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 ಎಲ್ಲ. ಫುಲ್ಲು ಆ ಪೂರ್ತಿ ದಿನ ಎಲ್ಲ ವಿಡಿಯೋ ಎಲ್ಲ ಹಿಡ್ಕೊಂಡು ಕೂತ್ಕೊಳಕ್ ಆಗಲ್ಲ, ಮತ್ತೆ ಆಗೋದು ಇಲ್ಲ. ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಮಕ್ಳೆಲ್ಲ ಮೇಂಟೈನ್ ಮಾಡೋದು ನನ್ಗೆ ಇಷ್ಟು ಮಾಡೋದೇನೆ ನಂಗೆ ತುಂಬಾ ದೊಡ್ಡ ವಿಚಾರ ಆಗ್ಬಿಟ್ಟಿರುತ್ತೆ. ಅಷ್ಟೊಂದೆಲ್ಲ ಮಾಡಕ್ಕಾಗಲ್ಲ. ಅಷ್ಟ್ರಲ್ಲಿ ನನ್ನ ತಂಗಿಯವರು ಬಂದ್ರು, ಕಾಫಿ ಮಾಡ್ತೀನಿ ಅಂತ ಅಂದ್ರೆ ಇಲ್ಲ ಬೇಡ, ಆ ಹೋಗೋಣ ಆನೆ ನೋಡಕ್ಕೆ ಅಂತ. ಅಷ್ಟ್ರಲ್ಲಿ ಪಾಪ ಇಷ್ಟು ದಿನ ಮಳೆ ಇರ್ಲಿಲ್ಲ, ಅವ್ರು ಯಾವತ್ ಬಂದ್ರು ಆನೆ ನೋಡಕ್ಕೆ ಅವತ್ ಕರೆಕ್ಟ್ ಆಗಿ ಬಸ್ ಇಳ್ತಿದ್ದಂಗೆ ಮಳೆ ಬಂತು ಒಂದ್ ಫಿಫ್ಟೀನ್ ಮಿನಿಟ್ಸ್. ಅನ್ಕೊಂಡ್ಲಂತೆ, ಅಯ್ಯೋ ನಾವ್ ಬಂದಿದ್ದ ದಿನನೇ ಹಿಂಗಾಗ್ಬೇಕಾ, ಅವ್ರ್ ಮಳೆ ಬರ್ತಾ ಇದ್ರೆ ಆನೆಗಳೆಲ್ಲ ಹೊರಗಡೆ ಬರಲ್ಲ ಅಲ್ವಾ ಅಂತ ಅನ್ಕೊಂಡ್ಬಿಟ್ಟಿದ್ದಾಳೆ ಪಾಪ. ಬೇಜಾರ್ ಮಾಡ್ಕೊಂಡ್ ಮನೆಗ್ ಬಂದ್ರು. ಅಷ್ಟ್ರಲ್ಲಿ ನಮ್ಮ ಮನೆಯವ್ರು ಕೂಡ ವಿಚಾರಿಸಿದ್ರು, ಬರುತ್ತಾ ಆನೆ ಇಲ್ವಾ ಅಂತ. ಹ್ಮ್ ಆನೆ ಬರುತ್ತೆ ಅಂತ ಹೇಳಿದ್ರಲ್ವಾ, ಅದಕ್ಕೋಸ್ಕರ ನಾವ್ ಇವಾಗ ನೋಡಕ್ ಹೋಗೋಣ ಅಂತ ನಾವು ಕೂಡ ರೆಡಿಯಾಗಿ ಹೋಗ್ತಾ ಇದೀವಿ. ನೋಡ್ತಾ ಇರ್ಬೋದು ನನ್ನ ತಂಗಿ ಮಗಳು ಎಷ್ಟು ಖುಷಿಯಾಗಿದ್ದಾಳೆ ಅಂತ. ಅಷ್ಟ್ರಲ್ಲಿ ನಮ್ಮ ಮನೆಯವ್ರು ಕೂಡ ಅಲ್ಲಿಗೆನೆ ಡ್ಯೂಟಿ ಮುಗಿಸ್ಕೊಂಡು ಬಂದ್ರು. ಆ ತುಂಬಾನೇ ಜನ ಜನ ಸಾಗರನೇ ಬರ್ತಿದೆ ಅಂತಾನೆ ಹೇಳ್ಬೋದು. ದಸರಾ ಟೈಮಲ್ಲಿ ಬರ್ತಿದ್ರು, ಆದ್ರೆ ಇವಾಗ ದಸರಾಗಿಂತ ಮುಂಚೆನೆ ಎಲಿಫೆಂಟ್ ಎಲ್ಲ ತಾಲೀಮೆಲ್ಲ ನೋಡಕ್ಕೆ, ವಾಕಿಂಗ್ ಎಲ್ಲ ನೋಡಕ್ಕೆ ಎಷ್ಟು ಜನ ಬರ್ತಿದ್ದಾರೆ ಅಂತಂದ್ರೆ ತುಂಬಾನೇ ರಶ್ ಆಗಿರುತ್ತೆ. ನಾವು ಅಲ್ಲಿಗೆ ಹೋಗಿ ಒಂದ್ ಗಂಟೆ ವೇಟ್ ಮಾಡಿದೀವಿ ಫ್ರೆಂಡ್ಸ್, ಆನೆಗಳು ಹೊರಗಡೆ ಬರ್ಲಿಲ್ಲ. ಅಲ್ಲೇ ಒಳಗಡೆನೆ ವಾಕಿಂಗ್ ಮಾಡ್ಕೊಳಕ್ ಸ್ಟಾರ್ಟ್ ಆಗ್ಬಿಡ್ತು. ಅಷ್ಟ್ರಲ್ಲಿ ನಮಗ್ ಬೇಜಾರೇ ಆಗ್ಬಿಡ್ತು, ಅಯ್ಯೋ ಬರ್ತದ ಬರಲ್ವೋ ಅಂತ ತುಂಬಾನೇ ಬೇಜಾರಾಗಿತ್ತು. ಅಲ್ಲಿ ಪ್ರತಿಯೊಬ್ರಿಗೂನು ಬೇಜಾರಾಗಿತ್ತು, ಯಾಕಂದ್ರೆ ಅಷ್ಟು ಜನ. ಹ್ಮ್ ಪ್ರತಿಯೊಬ್ರು ಮಕ್ಳು ಮಕ್ಳು ಕೂಡ ಕರ್ಕೊಂಡ್ ಬಂದಿದ್ರು, ತುಂಬಾ ಜನ ಎಲ್ರು ಕೂಡ. ಹ್ಮ್ ನೀವೇ ನೋಡ್ತಾ ಇರ್ಬೋದು ಎಷ್ಟು ಜನ ಇದಾರೆ ಅಂತ. ಅದಾದ್ಮೇಲೆ ನಾವು ಒಂದು ಗಂಟೆ ವೇಟ್ ಮಾಡಾದ್ಮೇಲೆ ಆಮೇಲೆ ಆನೆಗಳೆಲ್ಲ ಹೊರಗಡೆ ಬಂತು, ವಾಕಿಂಗ್ ಬಂತು. ಅದನ್ನೆಲ್ಲ ನೋಡ್ಕೊಂಡು ಈ ಟ್ರಾಫಿಕ್ ಅಲ್ಲಂತೂ ಅಷ್ಟು ಜನಗಳ ಮಧ್ಯೆ ನೋಡಕ್ಕೆ ಎಷ್ಟು ಖುಷಿ ಆಗುತ್ತೆ ಅಂತಂದ್ರೆ, ಅವುಗಳು ಅಷ್ಟೇ ಎಷ್ಟು ಗಾನ ಗಂಭೀರವಾಗಿ ನಡೀತದೆ ಅಂತ ಅಂದ್ರೆ ಹ್ಮ್ ಹೇಳಕ್ ಅಸಾಧ್ಯ ಆಗುತ್ತೆ. ನಮಿಗಂತೂ ಸಖತ್ ಖುಷಿ ಆಯ್ತು. ಆ ನನ್ನ ತಂಗಿ ಪಾಪು ಅಮ್ಮ ಎಲ್ಲಮ್ಮ ದೊಡಮ್ಮ ಇನ್ನ ಬಂದಿಲ್ಲ ಅಮ್ಮ, ಭೀಮಾ ಎಲ್ಲಮ್ಮ ಬಂದೇ ಇಲ್ಲ ಅಂತ ಕೇಳ್ತಾ ಇದ್ಲು. ಆ ಬರುತ್ತೆ ಬರುತ್ತೆ ಇರು ಇವಾಗ ಅಂತ ಅಂದ್ರು. ಹ್ಮ್ ನಮ್ಮನೆಯವ್ರು ಕೂಡ ಅಲ್ಲಿ ಒಳಗಡೆ ಬರುತ್ತಾ ಇಲ್ವಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋಣ, ಒನ್ ಅವರ್ ಆದ್ರೂ ಬರ್ಲಿಲ್ವಲ್ಲ, ಐದುವರೆಗೆಲ್ಲ ಬರ್ತಿತ್ತು, ಆರೂವರೆ ಆದ್ರೂ ಬಂದಿರ್ಲಿಲ್ಲ ಅವತ್ತು. ಅದಕ್ಕೋಸ್ಕರ ಕನ್ಫರ್ಮ್ ಮಾಡ್ಕೊಂಡ್ರು ಒಳಗಡೆ ಫೋನ್ ಮಾಡಿ. ಹಾ ಇಲ್ಲ ಬರುತ್ತೆ ಅಂತ ಹೇಳಿದ್ರೆ ಆ ನಾವು ವೇಟ್ ಮಾಡಿದ್ವಿ, ಅದಕ್ಕೋಸ್ಕರ ಇಲ್ಲ ಬರುತ್ತೆ ಅಂತ ಹೇಳಿದ್ರಲ್ವಾ, ವೇಟ್ ಮಾಡೋಣ ಅಂತ. ಅಷ್ಟರಲ್ಲಿ ಬಂತು, ಆನೆಗಳೆಲ್ಲ ಬಂತು, ನೋಡಿದ್ವಿ, ತುಂಬಾನೇ ಖುಷಿ ಆಯ್ತು. ನಾವೇನಿಲ್ಲ ಯಾವಾಗ್ಲೂ ನೋಡ್ತಾನೆ ಇರ್ತೀವಿ ಆನೆ ನೋಡಕ್ಕೆ ಅಂತಾನೆ ನಾವು ಒಂದ್ ಎರಡ್ ಸರಿ ಹೋಗಿರ್ಬೋದು ಅಷ್ಟೇ. ಆದ್ರೆ ನಾವ್ ಯಾವಾಗ್ಲೂ ಮಾರ್ಕೆಟಿಗೆ ಹೋಗ್ತೀವಲ್ಲ, ಅವಾಗ್ಲೇ ಕರೆಕ್ಟ್ ಆಗಿ ಆನೆ ಬರೋ ಟೈಮಿಗೆನೆ ಹೋಗಿರ್ತೀವಿ, ಇಲ್ಲ ಮಧ್ಯದಲ್ಲೆಲ್ಲ ಸಿಕ್ಬಿಟ್ಟಿರುತ್ತೆ, ಹಂಗಾಗ್ತಾ ಇತ್ತು. ಆ ನನ್ ಫ್ರೆಂಡ್ಸ್ ಕೂಡ ಕೇಳ್ತಾ ಇದ್ರು, ಏನ್ ಆನೆ ಏನು ಇಷ್ಟೊಂದ್ ಸರಿ ನೋಡಕ್ ಹೋಗ್ತಿದೀರಾ ನೀವು ಅಂತ. ಇಲ್ಲ ಇಲ್ಲಪ್ಪ, ಆ ನಾವ್ ಹಂಗೇನೆ ಹೊರ್ಗಡೆ ಹೋಗಿದ್ವಿ, ನಮ್ ಸ್ವಲ್ಪ ಕೆಲ್ಸ ಇತ್ತು ಅಂತ. ಅವಾಗ ಒಂದ್ ಎರಡ್ ಸರಿ ಸಿಕ್ಕಿದೆ ನಮಗೆ. ಅದಾದ್ಮೇಲೆ ಆನೆ ನೋಡ್ಲಿಕ್ಕೆ ಅಂತಾನೆ ಒಂದ್ ಎರಡ್ ಸರಿ ಹೋಗಿದೀವಿ. ಯಾಕಂದ್ರೆ ಬಬ್ಲು ಅಂತೂ ಸಖತ್ ಖುಷಿ ಪಡ್ತಾನೆ ಇದನ್ನೆಲ್ಲ ನೋಡಿ, ಅದಕ್ಕೋಸ್ಕರ ಅವನಿಗೆ ತೋರ್ಸಕ್ಕೆ ಅಂತಾನೆ ಹೋಗ್ತೀವಿ. ಅವ್ನ್ ಫಸ್ಟೇ ಮನೆಯವ್ರ ಹತ್ರ ಹೇಳ್ಕೊಬಿಟ್ಟಿರ್ತಾನೆ, ಪಾಪ ಆನೆ ನೋಡಕ್ ಹೋಗೋಣ ಆನೆ ನೋಡಕ್ ಹೋಗೋಣ ಅಂತ. ಅದಕ್ಕೋಸ್ಕರ ನಾವು ಕರ್ಕೊಂಡ್ ಹೋಗ್ತೀವಿ ಅಂತ ಹೇಳ್ದೆ. ಅದಾದ್ಮೇಲೆ ನಾನು ಎಷ್ಟು ನಾನ್ ಕೂಡ ಕಿರ್ಚ್ಬಿಟ್ಟೆ ಭೀಮಾ ಅಂತ. ಎಷ್ಟು ಚೆನ್ನಾಗ್ ಸೊಂಡ್ಲೆತ್ತು ಗೊತ್ತಾ, ಅದನ್ನೆಲ್ಲ ನೋಡಕ್ ಏನೋ ಒಂಥರ ಖುಷಿ ಆಗುತ್ತೆ. ಮುದಮ್ಮ ಕೂಡ ಲಾಸ್ಟ್ ಅಲ್ಲಿ ಹೇಳ್ತಿದ್ಲು, ನೋಡ್ದಮ್ಮ ಆನೆನಾ ಅಂತ ಹೇಳ್ದೆ. ಆ ನೋಡ್ದೆ, ಚೆನ್ನಾಗಿತ್ತು ದೊಡಮ್ಮ, ಎಷ್ಟ್ ದೊಡ್ಡದು ಅಂತ ಹೇಳ್ತಾ ಇತ್ತು ಪಾಪ. ನಾ ಹೋಗಿದ್ದ ದಿನ ಫುಲ್ ಇಲ್ಲಿಗೆ ಬನ್ನಿ ಮಂಟಪದವರೆಗೆ ಹೋಗ್ತಿರ್ಲಿಲ್ಲ, ಇಲ್ಲೇ ಆಯುರ್ವೇದಿಕ್ ಸರ್ಕಲ್ ಇಂದ ಕ್ರಾಸ್ ಮಾಡ್ಕೊಂಡು ವಾಪಸ್ ಬರ್ತಿತ್ತು. ಅದಕ್ಕೋಸ್ಕರ ನನ್ನ ತಂಗಿ ಕೇಳಿದ್ವಿ, ಮತ್ತೆ ವೇಟ್ ಮಾಡೋಣ, ಜನ ಏನ್ ಜಾಸ್ತಿ ಇರಲ್ಲ, ಅವಾಗ ಎಲ್ಲ ಹೋಗ್ಬಿಟ್ಟಿರ್ತಾರೆ, ಒಂದ್ ಸೈಡ್ ನೋಡ್ಕೊಂಡೆ ಎಲ್ಲ ಹೋಗ್ಬಿಡ್ತಾರೆ ಅರ್ಧ ಜನ, ಮತ್ತೆ ಅದ್ರ ಜೊತೆನೆ ನಡ್ಕೊಂಡ್ ಹೋಗೋರ್ ನಡ್ಕೊಂಡ್ ಹೋಗೋರ್ ನಡ್ಕೊಂಡ್ ಹೋಗಿರ್ತಾರೆ. ನಾವು ಇಲ್ಲೇ ವೇಟ್ ಮಾಡೋಣ, ಮತ್ತೆ ಆ ಕಡೆಯಿಂದ ಬರುತ್ತಲ್ಲ ಚೆನ್ನಾಗಿರುತ್ತೆ ನೋಡಕ್ಕೆ ಅಂದ್ಬಿಟ್ಟು ನಾವು ಅಲ್ಲೇ ಸ್ವಲ್ಪ ಹೊತ್ತು ನಿಂತ್ಕೊಂಡು ವೇಟ್ ಮಾಡಿದ್ವಿ. ಹ್ಮ್ ಒಂದ್ ಆನೆ ಏನು ಬಂದಿರ್ಲಿಲ್ಲ ಅವತ್ತು, ಹದ್ಮೂರ್ ಆನೆ ಕೂಡ ಬಂದಿತ್ತು ಹೊರ್ಗಡೆ. ಅದಾದ್ಮೇಲೆ ಇವಾಗ ಕುದುರೆ ಕೂಡ ವಾಕಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ, ಅದಕ್ಕೆ ಕೂಡ ಪ್ರಾಕ್ಟೀಸ್ ಎಲ್ಲ ಮಾಡ್ತಿರೋದ್ರಿಂದ ಅದನ್ ಕೂಡ ನಾವು ನೋಡಿದಂಗಾಯ್ತು. ಇವಾಗ ಇಷ್ಟು ದಿನ ಹೋದಾಗೆಲ್ಲ ನೋಡಿರ್ಲಿಲ್ಲ, ಇವತ್ತು ನೋಡಿ ಖುಷಿ ಆಯ್ತು. ಅದಾದ್ಮೇಲೆ ನಮ್ಮ ಮನೆಯವ್ರ ಫ್ರೆಂಡ್ ಕೂಡ ಇದ್ರು ಇದ್ರಲ್ಲಿ ಒಬ್ರು, ಆ ಅವ್ರು ಕೂಡ ಅವ್ರ ಜೊತೆ ಇದ್ರು ನಮ್ಮ ಮನೆಯವರು. ಫಸ್ಟ್ ಇಲ್ಲಿಗೆ ಪೋಸ್ಟಿಂಗ್ ಆದಾಗ ಅವ್ರ ರೂಮಲ್ಲೇ ರೂಮ್ ಶೇರ್ ಮಾಡ್ಕೊಂಡಿದ್ರು. ಅದಕ್ಕೆ ಅದನ್ನ ಹೇಳ್ತಾ ಇದ್ರು, ಹ್ಮ್ ಇವ್ರೊಬ್ರದ್ದು ಸಿವಿಲ್ ಆಗಿಲ್ಲ, ಇವ್ರೊಬ್ಬ ಇವ್ರು ವೇಟ್ ಮಾಡ್ತಾ ಇದಾರೆ, ಇವಾಗ ಅವ್ರದ್ದು ಕೂಡ ಆಗ್ಬಿಡುತ್ತೆ, ಬೇರೆ ದಿಕ್ಕಿಗೆ ಬಂದ್ಬಿಡ್ತಾರೆ ಅಂತ. ನೋಡ್ತಾ ಇರ್ಬೋದು ಜನ ಎಲ್ಲ ನೋಡ್ಕೊಂಡು ಅದ್ರ ಜೊತೆನೆ ಹೋಗ್ತಾ ಇದಾರೆ. ಆ ಮಕ್ಳನ್ನಂತೂ ಹೆಗ್ಲ ಮೇಲೆ ಕೂರಿಸ್ಕೊಂಡು ಮೇಲೆಯಿಂದ ನೋಡ್ಲಿ, ತುಂಬಾನೇ ರಶ್ ಆಗಿತ್ತಲ್ವಲ್ಲ ಕಾಣಲ್ಲ ಅಂದ್ಬಿಟ್ಟು ನಮ್ಮನೆಯವರು ಮತ್ತೆ ನನ್ನ ತಂಗಿ ಹಸ್ಬೆಂಡ್ ಇಬ್ರು ಕೂಡ ಅವ್ರನ್ನ ಹೆಗ್ಲ ಮೇಲೆ ಕೂರಿಸ್ಕೊಂಡು ನೋಡ್ತಾ ಇದಾರೆ. ಅಷ್ಟ್ರಲ್ಲಿ ಮತ್ತೆ ಒಂದ್ ಅರ್ಧ ಗಂಟೆ ವೇಟ್ ಮಾಡಿದ್ವಿ. ಅಲ್ಲೇ ಹ್ಮ್ ಪಾನಿಪುರಿ ಇರುತ್ತೆ, ಕಡಲೆಕಾಳಿ ಎಲ್ಲ ಸಿಗ್ತಾ ಇರುತ್ತೆ. ಇವಾಗಂತೂ ಜೋಳ ಅಂತೂ ಫುಲ್ ಟ್ರೆಂಡೇ ಆಗ್ಬಿಟ್ಟಿದೆ, ಎಲ್ಲಾ ಕಡೆ ಬರೀ ಜೋಳ ಜೋಳ ಜೋಳನೇ ಸಿಗ್ತಾ ಇರುತ್ತೆ. ಎಲ್ಲ ತಿನ್ಕೊಂಡ್ ಸ್ವಲ್ಪ ಹೊತ್ತು ವೇಟ್ ಮಾಡಿದ್ವಿ. ಮತ್ತೆ ಆ ಕಡೆಯಿಂದ ವಾಪಸ್ ರಿಟರ್ನ್ ಆನೆಗಳೆಲ್ಲ ಬಂತು. ಬ್ಯಾಂಗ್ಳೂರಿಂದ ಆನೆಗಳೆಲ್ಲ ನೋಡಕ್ಕೆ ಅಂತಾನೆ ನನ್ ತಂಗಿ ಬಂದಿದ್ಲು. ಅದಕ್ಕೋಸ್ಕರ ಹೇಳ್ತಾ ಇದ್ಲು, ಚೆನ್ನಾಗ್ ಅನ್ಸ್ತು ಬಿಡು, ನೋಡ್ತಿದ್ದಂಗೆ ಬಂತಲ್ಲ ಸದ್ಯ ಹೊರಗಡೆ ಎಲ್ಲ ಆನೆಗಳೆಲ್ಲ, ಇಲ್ಲ ಅಂದಿದ್ರೆ ಬೇಜಾರಾಗ್ತಿತ್ತು, ಮಳೆ ಬಂತಲ್ಲ ಅದಕ್ಕೆ ನನಗೆ ಬರ್ತದೋ ಇಲ್ವೋ ಅನ್ಕೊಂಡ್ಬಿಟ್ಟಿದ್ದೆ, ಅಷ್ಟ್ರಲ್ಲಿ ಬಂತು ಅಂತ ಖುಷಿ ಆಯ್ತು. ಎಲ್ಲ ನೋಡ್ಕೊಂಡು ನಾವು ರಾಮಸ್ವಾಮಿ ಹತ್ರ ಒಂದು ಆರಾಮಣ ಆಹಾರ ಗುಡಿ ಅಂತ ಇದೆ, ಅಲ್ಲಿ ನಮ್ಗೆ ದೋಸೆಗಳೆಲ್ಲ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಅಲ್ಲಿ ತಿನ್ಕೊಂಡು ಹೋಗೋಣ ಅಂತ ಬರ್ತಾ ಇದ್ವಿ.
ಸ್ಟ್ರೀಟ್ ಫುಡ್ ಹೊರ ಅಂಗಡಿ ತರ ಶಾಪ್ ಚಿಕ್ಕದಿರುತ್ತೆ ಅಲ್ಲಿ. ಅಷ್ಟರಲ್ಲಿ ಅದ್ರ ಮುಂದ್ಗಡೆನೆ ದೊಡ್ಡ ಗಣಪತಿ ಇಟ್ಟಿದ್ರಲ್ಲ ಅಥರ್ವ ಗೆಳೆಯರ ಬಳಗ, ಅವ್ರದ್ದು ಗಣಪತಿ ಬಿಡ್ತಾ ಇದ್ರು ಅವತ್ತು ವಿಸರ್ಜನೆ. ಆ ವಿಡಿಯೋನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈ ವಿಡಿಯೋ ಫುಲ್ ಲೆಂತಿ ಆಗ್ಬಿಡುತ್ತೆ. ಎಷ್ಟು ಜನ ಎಷ್ಟು ಜನ ಅಂತ ಅಂದ್ರೆ ನನ್ ಮಕ್ಳಂತೂ ಆ ಅಮ್ಮು ಚೋಟುಗೆ ಅಷ್ಟ್ ಇಷ್ಟ ಆಗಲ್ಲ, ಬಬ್ಲಂತೂ ಅಲ್ಲಿಂದ ಬರಕ್ಕೆ ಇಷ್ಟಪಡ್ತಿರ್ಲಿಲ್ಲ. ಡ್ಯಾನ್ಸು ಡ್ಯಾನ್ಸು ಅಷ್ಟು ಡ್ಯಾನ್ಸ್ ಮಾಡ್ತಾ ಇದ್ದ. ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಮನೆಗ್ ಬಂದ್ವಿ. ನನ್ನ ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ, Nishkala's parapancha ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. ಮೈಸೂರಲ್ಲಿ ಆಲ್ರೆಡಿ ಲೈಟಿಂಗ್ಸ್ ಎಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಇವಾಗ ಇಲ್ಲಿ ಯೂನಿವರ್ಸಿಟಿ ಅಂತ ಅಂತೂ ಫುಲ್ ಕಂಪ್ಲೀಟೇ ಆಗ್ಬಿಟ್ಟಿದೆ ಲೈಟಿಂಗ್ಸ್ ಅಂತ ಹೇಳಿ. ಯಾರೆಲ್ಲ ಈ ದಸರಾ ದಿನಗಳಿಗೆ ವೇಟ್ ಮಾಡ್ತಿದ್ದೀರಾ, ಯಾರು ಮಿಸ್ ಮಾಡ್ಕೊಂಬೇಡಿ, ತುಂಬಾ ಚೆನ್ನಾಗಿರುತ್ತೆ ಪ್ರೋಗ್ರಾಮ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Bye.